Hi guys, welcome back to my YouTube channel Priya vlogs Kannada. ನೀವು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ thank you so much. ಇವಳು ಏನು ಡಿಸ್ಟರ್ಬ್ ಮಾಡ್ತಾಳೆ ಗೈಸ್, ಬಾಯಿ ಕಟ್ಕೊಂಡು ನಿಂತ್ಕೊಂಬಿಟ್ಟಿಲ್ಲಿ. ಸೊ ಅವಳು ಯಾಕೆ ಹಂಗೆ ನಿಂತಿದ್ದಾಳೆ ಅಂದರೆ, ನನಗೊಬ್ಬರು ಕಮೆಂಟ್ ಮಾಡಿದರು ಗ್ಯಾಕ್ ಟಾಕ್ ಅನ್ನೋ ಚಾಲೆಂಜ್ ಮಾಡಿ ಅಂತ. ಸೊ ನಾನಿವತ್ತು ಆ ವಿಡಿಯೋನ ಮಾಡ್ತಾಯಿದ್ದೀನಿ. ಅದನ್ನು ಬಾಯಿಗೆ ಕಟ್ಕೊಂಡು ಕುಕ್ಕಿಂಗ್ ಮಾಡಬೇಕಂತೆ. ಸೊ ಅವಳು ನನಗೆ ಜಾಮೂನ್ ಮಾಡೋದು ಎಕ್ಸ್ಪ್ಲೈನ್ ಮಾಡ್ತಾಳೆ, ನಾನು ಜಾಮೂನ್ ಮಾಡ್ತಿದ್ದೀನಿ. ಇವಳು ಯಾಕೆ ಹಿಂಗೆ ಆಡ್ತಾಳೆ ಗೈಸ್. ಸೊ ಸ್ಟಾರ್ಟ್ ಮಾಡೋಣ ಬನ್ನಿ, ಬೇಗ ಬೇಗ ಟೈಮ್ ಆಗೋಗೈತೆ, ತಿಂದ್ಬಿಟ್ಟು ಮಲ್ಕೊಳ್ಳೋಣ. ಸ್ಟಾರ್ಟ್ ಮಾಡೋಣ, let start. ಒಂದ್ಸಲಿ ನನ್ನ ತಂಗಿ ನೋಡ್ಕೊಳ್ಳಿ ಹೆಂಗವಳೆ ಅಂತ.
ಖಾಲಿ.
ನಾವಿಲ್ಲಿ ಏನೇನು ಬೇಕು ಅನ್ನೋದನ್ನ ಇಟ್ಟಿದ್ದೀವಿ. ಅವಳು ಇವಾಗ ಏನು ಬೇಕು ಅನ್ನೋದನ್ನ ಅವಳು ಬಾಯಿಗೆ ಬಟ್ಟೆ ಕಟ್ಕೊಂಡಿದ್ದಾಳಲ್ಲ, ಅದರಲ್ಲಿ ಹೇಳ್ತಾಳೆ, ನೋಡೋಣ ಕೇಳಿಸುತ್ತಾ ಏನು, ಹೆಂಗೆ ಅರ್ಥ ಆಗುತ್ತೆ ಅಂತ. ಹೇಳಿ ಮೇಡಮ್,
ಏನು?
ಅಲ್ಲೇನೇನಿದೆ ಅಂತ ಹೇಳಿ.
Brown packet.
ಏಯ್ ನೆಟ್ಟಿಗೇಳೆ,
Brown packet.
ತೋರಿಸ್ಬಿಟ್ಟು ಹೇಳು.
Brown packet. ಸಕ್ಕರೆ.
ಏನ?
ಸಕ್ಕರೆ. ಬ್ರೌನ್ ಪ್ಯಾಕೆಟ್, ನೀರು, ಪಾತ್ರೆ, ಇನ್ನೊಂದು ಪಾತ್ರೆ, ಇನ್ನೊಂದು ಪಾತ್ರೆ, ಏಲಕ್ಕಿ.
ಹಾಂ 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 ಓಕೆ ಓಕೆ, ಅರ್ಥ ಆಯ್ತೈತೆ ಗೈಸ್, ಆರಾಮಾಗಿ ಕಂಡುಹಿಡಿಬೋದು. Let's go. First ಏನು ಮಾಡಬೇಕು?
ಪಾತ್ರೆಗೆ ನೀರು ಹಾಕೊಂಡು ಸಕ್ಕರೆ ಹಾಕಬೇಕು.
ಹಾಂ, ಅರ್ಥ ಆಯ್ತಾ ಇಲ್ಲಪ್ಪ.
ಪಾತ್ರೆಗೆ ನೀರು ಹಾಕೊಂಡು ಸಕ್ಕರೆ ಹಾಕಬೇಕು.
ಪಾತ್ರೆಗೆ
ನೀರು ಹಾಕೊಂಡು ಸಕ್ಕರೆ ಹಾಕಬೇಕು.
ಗೈಸ್ ನಿಮ್ಗೇನಾದರೂ ಅರ್ಥ ಆಯ್ತಾಯ್ತಾ?
ನೀರು ಹಾಕೊಂಡು ಸಕ್ಕರೆ ಹಾಕ್ಬೇಕು. ಸಕ್ಕರೆ.
ತಕ್ಕರೆ ಸಕ್ಕರೆ, ಸರಿ, ನೀರು ಹಾಕ್ಬಿಟ್ಟು ಸಕ್ಕರೆ ಹಾಕ್ಬೇಕಂತೆ.
ಸಕ್ಕರೆ. ಹ್ಞೂ.
ಎಷ್ಟು ನೀರು ಹಾಕಬೇಕು?
ಒಂದು ಲೋಟ.
ಒಂದು ಲೋಟ. ವಾವ್, ಎಷ್ಟು 4 ಜಾಮೂನ್ ಮಾಡ್ತಾಯಿದ್ದೀರಾ? ಅಮ್ಮ ಹೇಳ್ಕೊಡ್ಲಿಲ್ವಾ? ಸರಿ ಗೈಸ್,
ಒಂದು ಲೋಟ ನೀರು ಇಟ್ಟಿದ್ದೀಯಲ್ಲ, ಅದಕ್ಕೆ ಅಡ್ನೆ ಹಾಕಬೇಕು.
ಒಂದು ಲೋಟದಲ್ಲಿ ಒಂದು ಲೋಟನೇ ನೀರಿಡೋಕ್ಕಾಗೋದು, ಅದಕ್ಕೆ ಅಷ್ಟೇ ಇಟ್ಟಿರೋದು.
ಹ್ಞೂ.
ಸರಿ, ಇವಾಗ ಪಾಕಕ್ಕಂತೆ ಸ್ಟಾರ್ಟ್ ಮಾಡೋಣ. ತಪ್ಪಲೆ ಇಟ್ಕೊತೀನಿ. ಇಟ್ಕೊಂಡು ಅದಕ್ಕೆ ಸ್ವಲ್ಪ ಏನಾಕಬೇಕು,
ನೀರು. ನೀರು ನೀರು.
ನೀರು ಹಾಕೊಳ್ಳೋಣ, ಸಕ್ಕರೆ ಹಾಕೊಳ್ಳೋಣ ಪಾಕಕ್ಕೆ. 1.5 ಲೋಟ ನೀರು ಹಾಕಿದ್ದೀವಿ. ಆಯಿತು ಮೇಡಮ್, ನೀರು ಹಾಕಿದ್ವಿ. ನೆಕ್ಸ್ಟು
ಸಕ್ಕರೆ ಹಾಕಬೇಕು. ಸಕ್ಕರೆ.
ಎಷ್ಟು ಸಕ್ಕರೆ ಹಾಕಬೇಕು?
ಒಂದು
ಒಂದು ಡಬ್ಬ ಹಾಕ್ಬೇಕಂತ ಗೈಸ್, ಅಷ್ಟೇ ಹಾಕೋಣ ಇವಾಗ.
ಒಂದು ಲೋಟ.
ಹ್ಞೂ, ಹಾಕಿ ಹಾಕಿ ಮೇಡಮ್, ಬೇಗ ಸಕ್ಕರೆ ಹಾಕಿ, ಇವತ್ತೇ ಜಾಮೂನ್ ಮಾಡಬೇಕು. ಮಾತಾಡಿ, ನೀವು ಮಾತಾಡ್ತಾ ಇರಬೇಕು ಈ ಚಾಲೆಂಜಲ್ಲಿ ಮಾತಾಡಿದ್ರೇ.
ಒಂದು ಲೋಟಗಳು.
ಹಾಂ,
ಏನು ಕರೆಕ್ಟು ಕೇಳ್ಕೋರೆ.
ಹ್ಞೂ ಕಡೆ, ಒಂದೂವರೆ ಲೋಟ ಸಕ್ಕರೆಗೆ ಒಂದೂವರೆ ಲೋಟ ನೀರಿಗೆ ಒಂದೂವರೆ ಲೋಟ.
ಹಾಂ, ಒಂದು ಲೋಟ, ಈ ಲೋಟ. ಓ, ಬೇರೆ ಬಿಡು.
ಓ, ಇವಳೇನು ಗೈಸ್ ಹಿಂಗಂತವಳೆ, ಇವಳೇನು ಒಂದು ಸ್ಪೂನಲ್ಲಿ ಜಾಮೂನ್ ಆಯ್ತದೆ ಅನ್ಕೊಂಡಿದ್ಲೇನಪ್ಪ. ಸ್ಪೂನಲ್ಲಿ ಹಾಕಕ್ಕೆ ನೋಡಿದ್ಲು, ಈಗ ಸೈದ ಬೊಗ್ಸದ್ಲತ್ತಾಗೆ.
ಹ್ಞೂ, ಗೋವಿಂದ ಗೋವಿಂದ. ಅಪ್ಪ, ಕೇಳ್ಕೊಂಡು ಇಷ್ಟೊಂದು ಐತ್ರಿ.
ನೀವು ಮೇಡಮ್ ಕುಕ್ಕಿಂಗ್ ಮಾಡ್ತಿರೋದು ಸಾಕು ಅಂದರೆ ನಮ್ಗೆ ಸಾಕು.
ಕೇಳ್ಕೊ.
ನೆಕ್ಸ್ಟ್ ಏನು ಮಾಡಬೇಕು?
ಗ್ಯಾಸ್ ಹಾಕಬೇಕು.
ಏನು ಮಾಡಬೇಕು?
ಗ್ಯಾಸ್ ಹಚ್ಚಬೇಕು.
ಓಕೆ ಗೈಸ್, ಈಗ ಇವರು ಕಟ್ಕೊಂಡಿರೋ ಮೇಡಮು ಏನಂತಾರೆ, ಗ್ಯಾಸ್ ಹಚ್ಚಿ ಅಂತವ್ರೆ. ಹಚ್ಚಿ ಮೇಡಮ್ ಗ್ಯಾಸು. ನಾವು ಒಂದು ಫೋನಲ್ಲಿ ಏನು ಅನ್ಕೋತಾರೆ, ಫೋನ್ ಒಂದು ಕೈಲಿ ಹಿಡ್ಕೊಂಡು ಗ್ಯಾಸ್ ಹಚ್ಚೋಕ್ಕಾಗಲ್ಲ. ಏನು ಮಾಡ್ಬೇಕು ಹೇಳಿ?
ಗ್ಯಾಸ್ ಹಾಕಬೇಕು.
ಗ್ಯಾಸ್ ಹಚ್ಚಿ. ನೆಕ್ಸ್ಟು ಅವಳು ಕಟ್ಕೊಂಡವಳೆ, ಎಲ್ಲ ಅವಳ ಕೈಲೇ ಮಾಡಿಸ್ತಾ ಇದ್ದೀನಿ. ಹೆಂಗೆ
ಹ್ಞೂ.
ಇವಾಗ ಏನಾಗಬೇಕು? ಇವಾಗೇನು ನೆಕ್ಸ್ಟ್ ಏನು?
ಹ್ಞೂ.
ಡ್ಯಾನ್ಸ್ ಮಾಡ್ಬೇಕಾ? ಅದು ಪಾಕ ಆಗಲಿ ಮಾಡು. ಸೊ ಪಾಕ ಆಗಬೇಕು, ಪಾಕ ಆಗಲಿ. ಅಲ್ಲಿ ಗಂಟ ಮೇಡಮ್ ಇವಾಗ ಏನು ಮಾಡ್ತಾರೆ ಅಂದರೆ ಹಿಟ್ಟನ್ನ ಕಲಿಸ್ತಾರೆ.
ನಾನು ಅಲ್ಲ, ನಾನು ಕರ್ಕೊಂಡು ನಾನು.
ಭಾವನೇ ಕಲಿಸ್ತಾಳೆ ಗೈಸ್. ನೋಡಿ ಅವಳು ಕಟ್. ಹೌದು, ನನ್ನ ಯೂಟ್ಯೂಬ್ ಚಾನಲ್ ಅಂತ.
ಅಲ್ಲ, ಚಾಲೆಂಜ್ ಇದು.
ಹಾಂ, ಏನು ದೇವರಣೆಗೂ ಅರ್ಥ ಆಯ್ತಲ್ಲ?
ಚಾಲೆಂಜು.
ಏನು
ಚಾಲೆಂಜ್.
ಚಾಲೆಂಜ್?
ಹಾಂ, ಇದು ನೀನು ಆಡಬೇಕು.
ಹಾಂ, ನಾನು ಹೇಳ್ದೆ ಗೈಸ್, ಇದು ನಾನು ಕಟ್ಕೋತೀನಿ ನೀನು ಮಾಡಿ ಅಂದರೆ ಅವಳು ಮಾಡಲಿಲ್ಲ, ಅವಳೇ ಕಟ್ಕೋತಾಳಂತೆ. ಸರಿ, ಈಗ ಅವಳು ಕಟ್ಕೊಂಡವಳೆ, ನಾನೇ ಹಿಟ್ಟು ಕಲಿಸ್ತೀನಿ, ನನ್ನ ಕೈಲೇ ಮಾಡಿಸ್ತಾಳೆ. ಹೇಳು, ಏನು ಮಾಡಬೇಕು ಅಂತ ಪಟ ಪಟ ಹೇಳ್ಬೇಕು, ನಾವು ಮಾಡಬೇಕು. ಸೊ ನೆಕ್ಸ್ಟ್ ಏನು ಮಾಡಬೇಕು?
ನೀರು ನೀರು ಹಾಕೊಳ್ಳಿ, ನೀರು.
ಹೇಳಿ ನೆಕ್ಸ್ಟ್ ಏನು?
ನೀರು.
ಹಿಟ್ಟು ಹಾಕಾಯಿತು, ನೀರು
ನೀರು ಹಾಕು, ಕೊಟ್ಟು.
ಉಪ್ಪು ಹಾಕ್ಬೇಕು ಸ್ವಲ್ಪ.
ಹಾಕಬೇಕು.
ಹಾಂ
ಹಾಕು. ನೀರು ಹಾಕಿ, ಉಪ್ಪು ಹಾಕು, ಸ್ವಲ್ಪ ಕುಡ್ಕೊಳ್ಳು.
ಹಾಂ, ಇದು ಜ್ಯೂಸ್ ಮಾಡ್ತಿಲ್ಲ ನಾವು. ಚಾಲೆಂಜ್ ಏನು ಗೊತ್ತಾ? ಜ್ಯೂಸ್ ಮಾಡ್ತಿಲ್ಲ, ಜಾಮೂನ್ ಮಾಡ್ತಿದ್ದೀವಿ ನೀರು ಹಾಕಿ ಕುಡ್ಕೊಳ್ಳೋಕ್ಕೆ.
ಹ್ಞೂ.
ಹ್ಞೂ
ಕೊಟ್ಟು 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 ಕೊಟ್ಟು.
ಹ್ಞೂ ಸೊ ಇಲ್ಲಿ ಪಾಕಕ್ಕೆ ರೆಡಿ ಆಯ್ತೈತೆ. ಇದನ್ನು ಈಗ ಕಲಿಸ್ತಾರೆ ಭಾವನವರು, ಮಿಸ್ ಭಾವನಾ.
ನಾನು
ಎಸ್.
ಎಷ್ಟು ನೀರು ಹಾಕಬೇಕು?
ಸೊ ಸ್ವಲ್ಪ ಹಾಕೊಂಡು ಕಲಸು.
ಹ್ಞೂ, ಜಾಸ್ತಿ ಹಾಕ್ಬಿಟ್ನಾ?
ಕಲಿಸ್ತವ್ರೆ. ಏನು ಅನಿಸುತ್ತೆ ನಿಮ್ಮ ಅಭಿಪ್ರಾಯ ತಿಳಿಸಿ.
ಚೆನ್ನಾಗೈತೆ ಹಿಟ್ಟು.
ಚಾಲೆಂಜು ಹಿಟ್ಟು ಚೆನ್ನಾಗೈತಾ?
ಹ್ಞೂ ಹ್ಞೂ.
ಸ್ಮೂತಾಗೆ ಬರೋದು ಜಾಮೂನ್ದು. ಸೊ ಗೈಸ್, ನಾವು ಇದರಲ್ಲಿ ಜಾಮೂನ್ ಹೆಂಗೆ ಮಾಡೋದು ಅಂತ ನಿಜವಾಗ್ಲೂ ಹೇಳ್ಕೊಡ್ತಿಲ್ಲ. ಚಾಲೆಂಜ್ ಈಗ ಬಾಯಿಗೆ ಭಾವನ್ನ ಬಟ್ಟೆನ ಕಟ್ಕೊಂಡು ಹೆಂಗೆ ಜಾಮೂನ್ ಮಾಡ್ತಾಳೆ ಅನ್ನೋದು ಚಾಲೆಂಜ್ ಆಗಿದೆ ಗೈಸ್.
ನಾನು ಕೈ ಕಟ್ಕೊಂಡಿದ್ದೀನಿ ಬಾಯ್ತಾಳೆ.
ಹ್ಞೂ ಬಟ್ ಅದೇ ಗೊತ್ತಿಲ್ವಲ್ಲ, ನೀನು ಹೇಳ್ಕೊಂಡು ಹೇಳ್ಕೊಂಡು ಮಾಡಬೇಕಲ್ಲ ಇವಾಗ. ನೀನು ಹಿಂಗೆ ಮಾತಾಡೋದೇ ಒಂದು ಚಾಲೆಂಜು. ಕಾಮಿಡಿ ಕಾಮಿಡಿಯಾಗಿ ಕೇಳಿಸುತ್ತಲ್ಲ, ಅದೇ ಒಂದು ಚಾಲೆಂಜು ಮಿಸ್ ಭಾವನಾ.
ನೀರು ಜಾಸ್ತಿ ಹಾಕ್ಬಿಡ್ತೀನಿ ನೀರು.
ಎಲ್ಲೇ ಇವಳು ಕಲ್ಸೋದು ನೋಡಿದ್ರೆ ಗೈಸಿ ತಿನ್ನೋಕ್ಕೆ ಮನ್ಸು ಬರಬಾರ್ದು ಜಾಮೂನು.
ನೋಡು. ಓಹೋ.
ಹಂಗಿಟ್ಟು ಕಲ್ಸಿಕ್ತಾವಳೆ.
ಲೇ, ಇದೆಲ್ಲ ನಂಗೆ ಅನ್ಕೊಂಡಂಗಳೆ.
ಏನು ಕಣೆ, ಏನು ಮಾಡ್ತೈತೆ?
ಅಂಟ್ಕೊತೈತೆ, ಅಂಟ್ಕೊತೈತೆ.
ನೀನು ನೀಟಾಗಿ ಕಲಿಸ್ಬೇಕು ನೋಡು, ಅಮ್ಮ ಹೆಂಗೆ ಮಾಡ್ಬೋದು.
ನೀನು ನಿನ್ನ ಗಂಡ ಮಾಡೋದು ನನಗೆ ಮಾಡ್ತಾ ಇದೀಯ.
ಹ್ಞೂ ಕಣೆ, ಎಲ್ಲ ಆಲ್ ಇನ್ ಒನ್ನು. ಈ ಕಡೆ ನನ್ನ ಗಂಡಂಗೆ ಮಾಡ್ದಂಗೂ ಇರಬೇಕು, ಈ ಕಡೆ ಚಾಲೆಂಜು ಕಂಪ್ಲೀಟ್ ಆಗಬೇಕು. ಏನಂತೀಯ?
ಏನೇ ಅಂಟ್ಕೊಂಡು ಕೈ ಕೈ ಅಂಟ್ಕೊತೈತೆ.
ಮಾಡು ಮಾಡು. ಸಕ್ಸಸ್ಫುಲಿ ನನ್ನ ತಂಗಿ ಕಲಿಸಿದಾಳೆ ಗೈಸ್. ಗ್ಯಾಗ್ ಟಾಕಲ್ಲಿ, ಗ್ಯಾಗ್ ಟಾಕ್ ವಿತ್ ಭಾವನಾ ಅಂತ ಹೇಳ್ಬೋದು. ಏನಂತೀಯ ಭಾವನಾ? ಹೇಳಿ.
ಇಲ್ಲಿ ಇಲ್ಲಿ ಕೊಡು.
ಹಂಗಿಟ್ಟಿಲ್ಲ, ನಾನು ಕರೆಕ್ಟಾಗಿ ಇಟ್ಟಿದ್ದೀನಿ. ನಿಂದು ಕೆಳಗಡೆಯಿಂದ ಫೇಸ್ ಕಾಣಲಿ ಅಂತ ನಾನು ಹಿಂಗೆ ಇಟ್ಕೊಂಡಪ್ಪ. ನೀನು ಚಾಲೆಂಜ್ ಮಾಡ್ತಿದ್ದೆ ಅಂತ ಗೊತ್ತಾಗ್ಬಾರ್ದಾ?
ಹ್ಞೂ.
ಹಾಂ, ಕಮಾನ್. ನೋಡಿ ಗೈಸ್, ನನ್ನ ತಂಗಿ ಕಲೆ ನೋಡಿ ಗೈಸ್. ಅವಳು ಒಂದು ದಿವಸ ಅಡುಗೆ ಮನೆಗೆ ಬಂದವಳಲ್ಲ ಗೈಸ್. ಬಿಸಿನೀರು ಕಾಯ್ಸಕ್ಕೆ ಬಿಟ್ಟರೆ ಅವಳಿಗೆ ಇನ್ನೇಂತ ಬರಲ್ಲ. ಅಂಥದ್ರಲ್ಲಿ ನನ್ನ ತಂಗಿ ಇಷ್ಟೆಲ್ಲ ಮಾಡ್ತಾಯಿದ್ದಾಳೆ ಇವತ್ತು ನನಗೋಸ್ಕರ ಅಂದರೆ.
ಗ್ರೇಟ್. ಇಲ್ಲಿ ಪಾಕ ಆಗ್ತಾ ಇದೆ. ಇನ್ನು ಸ್ವಲ್ಪ ಸಕ್ಕರೆ ಕರಗಬೇಕು, ಕರಗಲಿ. ನೋಡಿ ಗೈಸ್, ನೋಡಿ ಹೆಂಗೆ ಕಲ್ಸೋಳು ನೋಡಿ. ಅದು ಅದು ಫುಲ್ ಭಯ ಪಟ್ಕೊಬಿಟ್ಟಿದ್ಲು ಗೈಸ್.
ಹಾಟ್ ಹಾಟ್ ಹಾಟ್ಲ ಹಾಟ್.
ಏನೋ ಒಂದು ಮಾಡವ.
ಇದು ಹಾಟ್ ಹಾಟ್ ಹಾಟ್.
ನೋಡಿ ನೋಡಿ ನನ್ನ ತಂಗಿ ಕಲೆ ನೋಡಿ ಗೈಸ್ ನೀವು.
ಹಾಟ್.
ಅದು ಹಾಟ್ ಆಯ್ತಾ ಇಲ್ಲ.
ಇಲ್ಲಿ 8 8 8 8.
ಓಕೆ ಓಕೆ, ಆಯಿತು ಗೈಸ್, ಹಾಟ್ ಆಯಿತು. ಜಾಮೂನಲ್ಲಿ ಹಾಟ್ ಮಾಡಿದ್ದಾಳೆ ನನ್ನ ತಂಗಿ. ಕಲೆ ಕಲೆ.
ಈಗ ಚೆನ್ನಾಗಿ ಹಾಟ್. ನೈಸ್ ನೈಸ್ ಚೆನ್ನಾಗಿ.
ಸೊ it's done. ಕಲಸೆ ಆಯಿತು ಭಾವನ, ಸಕ್ಸಸ್ಫುಲಿ ಡನ್. ಓ ಆಗಿದೆ ಕಲಸಿ. ಈಗ ಉಂಡೆ ಮಾಡುವ ಪ್ರೋಸೆಸ್ಸಲ್ಲಿದ್ದೇವೆ ನೋಡಿ. ಈ ಫುಲ್ಲು ಭಾವನಂದೇ ವ್ಲಾಗ್ ಅನ್ಬೋದು ಗೈಸ್. ಫುಲ್ ಭಾವನೇ ಮಿಣ ಮಿಣ ಮಿಂಚ್ತಾವಳೆ ಅಡುಗೆ ಮಾಡ್ಕೊಂಡು. ನಂಬೋಕ್ಕಾಗಲ್ಲ ನಮ್ಮ ಭಾವನ ಜಾಮೂನ್ ಮಾಡ್ತಾವಳೆ ಅಂದರೆ. ಈಗ ಉಂಡೆ ಮಾಡ್ತಾಳೆ ಗೈಸ್, ಎಲ್ಲಿಡ್ತಾಳೋ ಗೊತ್ತಿಲ್ಲ. ಒಂದು ಪ್ಲೇಟು ಎತ್ಕೊಂಡಿಲ್ಲ, ಏನೂ ಎತ್ಕೊಂಡಿಲ್ಲ ಮಣಿ. ಏ ಅದು ಕರಿಯೋಕ್ಕೆ ಅದ್ರಲ್ಲಿ ನೀರಿಲ್ವಾ? ವೆರಿ ಗುಡ್, ಪಕ್ಕಕ್ಕೆ ಹಾಕ್ತಾಳಂತೆ ಗೈಸ್ ಡೈರೆಕ್ಟು. ಹೇಳಿ ಭಾವನ, ಫಸ್ಟ್ ಟೈಮಾ ಮಾಡ್ತಾ ಇರೋದು ಜಾಮೂನು? ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ ಮಾತಾಡಿ. ಯಾವಾಗಲೂ ಹಾಂ ಮಾಡಿದ್ರಾ? ಅದೇ ಕನ್ಸಲ್ಲಿ ಯಾವಾಗ ಮಾಡಿರ್ತಾಳೆ ಗೈಸ್. ನಮಗಂತೂ ಜೊತೆಲಿದ್ದವ್ರಿಗೆ ಇಷ್ಟು ವರ್ಷ ನೆನಪಿಲ್ಲ ಮಾಡಿರೋದು. ಸೊ ಬೇಗ ಉಂಡೆ ಮಾಡಿ ಮುಗಿಸೋಣ. ನನ್ನ ತಂಗಿ ನಂಬ್ಕೊಂಡ್ರೆ ಇವತ್ತೇ ಮುಗಿಯಲ್ಲ. ಸೊ ಉಂಡೆ ಮಾಡಿ ಸಿಗ್ತೀವಿ. ಏನಾಗೈತೆ? ಹಾಂ ಹಾಂ ಹ್ಞೂ
ತೆಗ್ದು ಇದ್ರೊಳಗೆ ಹಾಕ್ಬೇಕು.
ಹ್ಞೂ
ಆಮೇಲೆ ಅದನ್ನು ಇದ್ರೊಳಗೆ ಹಾಕ್ಬೇಕು ಅಷ್ಟೇ.
ಹ್ಞೂ ಅಷ್ಟೇ ಜಾಮೂನ್ ಅಷ್ಟೇ.
ಹ್ಞೂ ಹ್ಞೂ.
ಏ ಗೊತ್ತೈತೆ. ಸೊ ಹಾಕ್ತಾಯಿದ್ದೀವಿ, ಬೇಗ ಬೇಗ ಹಾಕಿ ಹಾಕಿ. ಸ್ವಾಮಿ ಅಲ್ಲಾಡ್ಸು ಅಲ್ಲಾಡ್ಸು, ಸೀತೈತೆ ಅಲ್ಲಾಡ್ಸು. ಹಾಂ ಹಂಗೆ. ಅಯ್ಯೋ ಸೀದೆ ಹೋಯ್ತಲ್ಲೇ, ಎಣ್ಣೆ ಕಾದ್ಬಿಟ್ಟಿತ್ತಲ್ಲ. ಈ ಬಾಣಲಿ ಹಂಗೆ ನಮ್ಮ ಅಮ್ಮಂಗೆ ಈ ಬಾಣಲಿ ಕೊಡಬೇಡ ಅಂದರೂ ಇದನ್ನೇ ಕೊಡ್ತದೆ. ಅಲ್ಲಾಡಿಸ್ತಾ ಇರೋ ಹಂಗೇನೆ. ಆಟ ಆಡಬೇಡ, ಹೊಡೆದ್ಬಿಡ್ತೀನಿ.
ಏನು?
ಕಾದ್ಬಿಡ್ತಲ್ಲ ಎಣ್ಣೆ. ವಿಡಿಯೋ ಮಾಡ್ಕೊಂಡು ಎಣ್ಣೆ ಕಾಯಿಸ್ಕೊಂಡು ನಾವು ಹಿಂಗೆ ಹಿಂಗೆ ಜಾಮೂನ್ ಮಾಡೋದು ಹೀಗೆ. ಭಾವನ ಮಿಸ್ ಹಿಂಗೆ ಹಿಂಗೆ ಮಾಡ್ತಾಳೆ ಗೈಸ್, ಪಲ್ಯ ಮಾಡ್ದಂಗೆ. ಇವೇನು ಒಳಗೆ ಬೆಂದವು ಏನೋ ಗೊತ್ತಿಲ್ಲ.
ಅದು ಹಾಕಿದ ತಕ್ಷಣ ಹಂಗೆ ಆಗುತ್ತೆ ಅಷ್ಟೇ. ಹ್ಞೂ, ಸರಿ ಆಗುತ್ತೆ.
ಹಂಗಂತೀಯ?
ಹ್ಞೂ.
ಒಂದೊಂದೊಂದೊಂದು ಕಲರ್ ಅವಲ್ಲಿ. ಗೈಸ್, ಅಡ್ಜಸ್ಟ್ ಮಾಡ್ಕೊಳ್ಳಿ, ಸ್ವಲ್ಪ ಹಿಂಗೆ ಆಗ್ಬಿಡ್ತು. ನೋಡಿ ಗೈಸ್, ಜಾಮೂನ್ ಇಲ್ಲಿ ಬೇಯ್ತಾ ಇದೆ. ಇವ್ರು ಇದು ಜ್ಞಾನ ಚಾಲೆಂಜ್ ಮಾಡೋರು ಬಾಯಿ ಕಟ್ಕೊಂಡು ಇಲ್ಲಿ ಹಿಂಗೆ ಬೇಯಿಸ್ತಾ ಇದ್ದೀವಿ. ಆಯಿತು, ಇದಿನ್ನೂ ಒಂದು ರೌಂಡ್ ಅಂತೂ ಆಗುತ್ತೆ. ಹೇಳಿ ಭಾವನ, ಎಕ್ಸ್ಪ್ಲೈನ್ ಮಾಡಿ.
ನನಗೆ ಹೇಳು. ಅಷ್ಟೇ.
ನೀನು ಜಾಸ್ತಿ ಜಾಸ್ತಿ ಮಾತಾಡಬೇಕು.
ನಿದ್ದೆ ಬರ್ತದೆ.
ಅನ್ನ ಇಕ್ಬಿಟ್ರೆ ಉಣ್ಕ ಮನಿಕತ್ತೀವಿ.
ನಾವು ಬರ್ತದೆ ನನ್ನ
ಅಯ್ಯೋ ಗೈಸ್, ಲೇಟ್ ಆಗೈತೆ. ನೈಟ್ ಆಲೇ 10 ಗಂಟೆ ಆಯಿತು.
10:30 ಗೈ.
10.
ಗೋಯ್.
ಗಾಯ್ಸ್ ನೋಡಿ ಗಾಯ್ಸ್, ತಮ್ಮಮ್ಮಂದು ಸೌಂಡ್ ಮಾತ್ರ ಕೇಳಿಸ್ಕೊಳ್ಳಿ.
ಮುಖ ಮಾತ್ರ ತೋರಿಸ್ಬೇಡಿ.
ಸೊ ಈಗ ಸೆಕೆಂಡ್ ರೌಂಡ್ ನಡೀತಾ ಇದೆ. ಬುಗ್ಳೆ.
ನೋಡಿ,
ಏ ಅದಿರೋದೇ ಹೆಂಗೆ ಕಣೆ, ನೀ ಅದೇ ಇದು ಪಕ್ಕಕ್ಕೆ ಹಾಕಿದ್ರೆ ಸರಿ ಆಯ್ತದೆ.
ಎಷ್ಟೈತೆ ಕಾಣಿಸೋಣ ಅಂತೇಳಿ.
ಕೌಂಟ್ ಮಾಡ್ತೀರಾ?
1 2 3 4 5 6 7 8 9 10 11 12 13 14 44.
ಮಾಡಿ, ಜೋರಾಗಿ ಮಾತಾಡು.
44.
ಹಾಂ, ಏ ಅದು ಆರ್ಬೇಕು ಕಣೆ.
ಓಕೆ.
ಗೈಸ್, ಇವಾಗ ಜಾಮೂನು ಆರಬೇಕು, ಪಾಕನೂ ಸ್ವಲ್ಪ ಆರಬೇಕು. Take a break. So guys, ಇವಾಗ ನಮ್ಮ ಚಾಲೆಂಜ್ ಕಂಪ್ಲೀಟ್ ಆಗಿದೆ. ಇವಾಗ ಈ ಜಾಮೂನ್ನ ಅದ್ರ ಕೆಳಗಡೆ ಪಾಕ ಇದೆ, ಅದಕ್ಕೆ ಹಾಕ್ಬಿಟ್ಟು ತಚಿ ಮಾಡಿಬಿಡೋದು. ಚಾಲೆಂಜ್ ಮುಗಿಸಿ ಭಾವನ ಬಟ್ಟೆ ತೆಗೆದಿದ್ದಾರೆ. ಈಗ ನೋಡಿ ಪಾಪ ಅವರ ಮುಖವನ್ನು. ಇಲ್ಲಿ ಹಂಗೂ ಜಾಮೂನ್ ಹಾಕ್ತಾರೇನೆ.
ನೋಡಿ ಇವಾಗ.
ಹಾಕೆ, ನೆಕ್ಸ್ಟ್ ಹಾಕು. ನೋಡಿ ಗೈಸ್, ಹೆಂಗೆ ಹಾಕ್ತಾಳೆ. ಏಯ್ ನೆಟ್ಟಿಗೆ ಹಾಕಿಲ್ಲ.
ಲೇ, ಪಾಕ ಫುಲ್ಲು ಇದು ಗಟ್ಟಿಗಿರ್ತದೆ, ಇದೇನು ಹಿಂಗೆ ತಳ್ಳಗದೆ?
ಗೊತ್ತಿಲ್ಲ ಕಣೆ, ನೀನೇ ಮಾಡಿರೋದಲ್ವಾ. ಏ ಜಾಸ್ತಿ ಮಾಡಿರ್ತೀವಿ ಕಣೆ ಪಾಕ.
ಈ ಹೆಂಗ ಹಿಂಗೆ ಇವಾಗ ನೋಡಿ ಹಿಂಗೆ ಆಗ್ತೀನಿ ಅಂತ.
ಅದೆಲ್ಲ ಹಾಕಿದ್ಮೇಲೆ ಹೀರ್ಕೊಳ್ಳುತ್ತೆ ಮಂಗ.
ಹಿರೇ ಮಂಗನ ಹಿರೇ ನಾನೇ ಹಾಕ್ತೀನಿ.
ಹಂಗೆ ಜಾಸ್ತಿನೇ ಮಾಡಬೇಕು, ಇಷ್ಟಿಷ್ಟು ಇಷ್ಟಿಷ್ಟೇ ಮಾಡ್ತಾರೆ ನಿಮಗೆ.
ಈಚೆ ಗೊತ್ತಾಯ್ತು.
ಭಾವನ ಅಮ್ಮ ಹೊಡಿತದೆ, ಹಿಂಗೆ ನಿಧಾನಕ್ಕೆ ಹಾಕು ಎಲ್ಲ. ಅದೆಲ್ಲ ಆದರೆ ಒರ್ಸೋಕ್ಕಾಗಲ್ಲ, ಆಮೇಲೆ ನಮ್ಮ ಕೈಲೇ ಒರ್ಸಿಸ್ತದೆ ನೋಡು.
ತಗೋ.
ಥೂ. ಸೊ ಗೈಸ್, ಇಲ್ಲಿಗೆ ಈ ವ್ಲಾಗ್ನ ಮುಗಿಸಿ ನಾವು ಈ ಚಾಲೆಂಜ್ನ ಎಂಡ್ ಮಾಡ್ತಾ ಇದ್ದೀವಿ. ಎಲ್ಲರೂ ನಮ್ಮ ಚಾನಲ್ನ Like ಮಾಡಿ, share ಮಾಡಿ, ಕಮೆಂಟ್ ಮಾಡಿ ಹಾಗೂ
ಸಬ್ಸ್ಕ್ರೈಬ್ ಮಾಡಿ.
Bye guys.